Karnataka ರಾಜ್ಯದಲ್ಲಿ ಈ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ Social Democratic Party of India ಎಲ್ಲೂ ತನ್ನ ಅಭ್ಯರ್ಥಿಯನ್ನು ಕಣಕ್ಕಿಳಿಸಲಿಲ್ಲ. ಒಂದನೇದಾಗಿ ಈ ದೇಶದಲ್ಲಿ ಆಡಳಿತ ಮಾಡ್ತಾ ಇರುವಂತಹ ಬಿಜೆಪಿ ಸರ್ಕಾರ ಕಳೆದ ಹತ್ತು ವರ್ಷಗಳಿಂದ ಜನವಿರೋಧಿ ಆಡಳಿತ, ಅದೇ ರೀತಿ ಬೇರೆ ಬೇರೆ ವಿಚಾರಗಳನ್ನು ನೋಡ್ತಾ ಇರ್ಬೋದು. ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿಯಲ್ಲಿ ನಮಗೆ ಸಿಗಬೇಕಾದಂತಹ ತೆರಿಗೆ, ಆ ತೆರಿಗೆಯನ್ನೇ ಸಮರ್ಪಕವಾಗಿ ಈ ರಾಜ್ಯಕ್ಕೆ ಕೊಡಬೇಕಾದಂಥ ತೆರಿಗೆಯನ್ನೇ ಕೊಡದೆ ಸತಾಯಿಸ್ತಾ ಇರುವಂಥದ್ದು. ಅದೇ ರೀತಿ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂತಹ ರೀತಿಯಲ್ಲಿ ಕೇಂದ್ರ ಸರ್ಕಾರ ಸರ್ವಾಧಿಕಾರದ ಒಂದು ಆಡಳಿತ ನಡೆಸ್ತಾ ಇರುವಂಥದ್ದು, ಒಕ್ಕೂಟ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವಂತಹ ರೀತಿಯಲ್ಲಿ ಈ ದೇಶದಲ್ಲಿರ್ತಕ್ಕಂತಹ ಒಕ್ಕೂಟ ವ್ಯವಸ್ಥೆಯನ್ನೇ ಇಲ್ಲದೆ ಒಂದು ಒಂದು ಕೇಂದ್ರೀಕೃತವಾದಂತಹ ಆಡಳಿತವನ್ನು ಹೇರುವಂತಹ ಒಂದು ವ್ಯವಸ್ಥೆ, ಅದು ಹಿಂದಿ ಹೇರಿಕೆ ಇರ್ಬೋದು ಅಥವಾ ಪಠ್ಯಪುಸ್ತಕಗಳ ಬದಲಾವಣೆಗಳಿರ್ಬೋದು, ಈ ರೀತಿಯಾದಂತಹ ಬೇರೆ ಬೇರೆ ವಿಚಾರಗಳಲ್ಲಿ ಕಳೆದ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿಯೂ ಕೂಡ, ಈಗ ಬೇರೆ ಸರ್ಕಾರ ಬಂದಂತಹ ಈ ದಿವಸಗಳಲ್ಲಿ ಕೂಡ ಕೇಂದ್ರದ ಈ ಸರ್ಕಾರದ ಸರ್ವಾಧಿಕಾರಿ ಧೋರಣೆಗಳು ಬಹಳ ಅತಿಯಾಗ್ತಾ ಇದೆ. ಇದನ್ನೆಲ್ಲ ವಿರೋಧಿಸಿಕೊಂಡು ಒಟ್ಟಾರೆಯಾಗಿ ಬಿಜೆಪಿ ಇಲ್ಲಿ ಸೋಲ್ಬೇಕು ಅಂದರೆ ಈ ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡಬೇಕು ಅಂತಾದರೆ ಬಿಜೆಪಿ ಇಲ್ಲಿ ಪರಾಜಯಗೊಳ್ಳಬೇಕು ರಾಜಕೀಯವಾಗಿ. ಬಿಜೆಪಿ ವಿರೋಧಿ ಶಕ್ತಿಗಳು ಏನಿದೆ ಅದು ಇಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ ಹೇಳುವಂಥ ಒಂದು ಉದ್ದೇಶದಿಂದ ನಾವಿವತ್ತು ಈ ರಾಜ್ಯದಲ್ಲಿ ಯಾವುದೇ ಕ್ಷೇತ್ರಗಳಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡದೇ ಇರಲು ತೀರ್ಮಾನ ಮಾಡಿದ್ದೇವೆ.
ಈಗ ದೇಶದಲ್ಲಿ ಹದಿನೆಂಟು ಕಡೆ ನೀವು ಕ್ಯಾಂಡಿಡೇಟ್ ಹಾಕಿದ್ದೀರಿ, ಆದರೆ ಕರ್ನಾಟಕದಲ್ಲಿ ಮಾತ್ರ ಯಾಕೆ ಹಾಕಲ್ಲ?
ಹೌದು, ಅಲ್ಲ ಕರ್ನಾಟಕದಲ್ಲಿ ಅಂತ ಅಲ್ಲ, ಆಂಧ್ರ ಇಲ್ಲಿ ತೆಲಂಗಾಣದಲ್ಲಿ ಹಾಕಲಿಲ್ಲ, ಗೋವಾದಲ್ಲಿ ಹಾಕಲಿಲ್ಲ, ಮತ್ತೆ ದೆಹಲಿಯಲ್ಲಿ ಹಾಕಲಿಲ್ಲ, ಅದೇ ರೀತಿ ಕೇರಳದಲ್ಲಿ ಹಾಕಲಿಲ್ಲ, ಬಹುತೇಕ ಕೆಲವು ರಾಜ್ಯಗಳಲ್ಲಿ ಹಾಕಲಿಲ್ಲ.
ಕೇರಳದಲ್ಲಿ?
ಮತ್ತೆ ಪಶ್ಚಿಮ ಬಂಗಾಳ, ಗುಜರಾತ್, ಮಹಾರಾಷ್ಟ್ರ, ಒರಿಸ್ಸಾ ಇಂತಹ ಕೆಲವು ರಾಜ್ಯಗಳಲ್ಲಿ ನಾವೊಂದು ಹತ್ತೊಂಬತ್ತು ಕಡೆಗಳಲ್ಲಿ ಸ್ಪರ್ಧಿಸ್ತಾ ಇದ್ದೇವೆ. ಉಳಿದ ಕಡೆಗಳಲ್ಲಿ ನಾವು ಸ್ಪರ್ಧೆ ಮಾಡ್ತಾ ಇಲ್ಲ. ಈ ಚುನಾವಣೆಯಲ್ಲಿ ಮಾಡದೇ ಇರಲಿಕ್ಕೆ ತೀರ್ಮಾನ ಮಾಡಿದ್ದೇವೆ.
ಈಗ ದ- ಕರ್ನಾಟಕದಲ್ಲಿ ಯಾರಿಗೆ ನಿಮ್ಮ ಸಪೋರ್ಟ್ ಇರುತ್ತೆ?
ಇಲ್ಲ, ಈಗ ಸದ್ಯಕ್ಕೆ ನಾವು
ಯಾಕಂದ್ರೆ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ನಿಮಗೆ ಒಂದು ನೋಡ್ಲಿಕ್ಕೆ ಹೋದ್ರೆ ನಲವತ್ತಾರು ಸಾವಿರ ಓಟ್ಗಳಿದೆ ಹೋದ್ ಸಲ, ಅದು ಯಾರ ಕಡೆಗೆ ಇರುತ್ತೆ ಈ ಸಲ?
ಈಗ ಸದ್ಯಕ್ಕೆ ನಾವು ದಕ್ಷಿಣ ಕನ್ನಡ ಸೇರಿದಂತೆ ಕರ್ನಾಟಕದ ಯಾವುದೇ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡದೇ ಇರಲಿಕ್ಕೆ ಮಾತ್ರ ತೀರ್ಮಾನ ಮಾಡಿದ್ದೇವೆ. ಅದು ನಮ್ಮ ಬೆಂಬಲ ಯಾರಿಗೆ ಅಂತ ಹೇಳುವಂಥದ್ದು ಇನ್ನೂ ಕೂಡ ನಾವು ತೀರ್ಮಾನ ಮಾಡಲಿಲ್ಲ. ಬಿಜೆಪಿ ಏತರ ಇಲ್ಲಿ ಪಕ್ಷಗಳಿದೆ, ಅದೇ ರೀತಿ ಪಕ್ಷೇತರರಿದ್ದಾರೆ, ಬೇರೆ ಬೇರೆ ರಾಜಕೀಯ ಪಕ್ಷಗಳು ನಮ್ಮನ್ನು ಸಂಪರ್ಕಿಸಿದೆ, ನಮ್ಮೊಂದಿಗೆ ಅವರು ತನ್ನ ನಮ್ಮ ಬೆಂಬಲವನ್ನು ಕೂಡ ಕೇಳಿದ್ದಾರೆ. ಆದರೆ ಅದು ನಾವು ಯಾವುದು ಅಂತ ಚರ್ಚೆ ಮಾಡಿಕೊಂಡು ಚುನಾವಣೆಗಿಂತ ಒಂದು ಸ್ವಲ್ಪ ದಿವಸಗಳ ಮೊದಲು ಅದನ್ನು ನಾವು ಬಹಿರಂಗಪಡಿಸ್ತೇವೆ. ಅಂದರೆ ನಮ್ಮದೊಂದು ಕ್ಯಾಡರ್ ಬೇಸ್ ಆದಂಥ ಪಾರ್ಟಿ, ನಾವು ಯಾರಿಗೆ ಓಟ್ ಹಾಕಬೇಕು ಅಂತ ಹೇಳುವಂಥದ್ದು ನಮ್ಮ ಕ್ಯಾಡರ್ಗಳಿಗೆ, ನಮ್ಮ ಬೆಂಬಲಿಗರಿಗೆ, ನಮ್ಮ ವೆಲ್ವಿಷರಿಗೆ ನಾವು ಅದನ್ನು ಮಾಧ್ಯಮದ ಮೂಲಕ ಅಥವಾ ನಮ್ಮ ಇಂಟರ್ನಲ್ ವ್ಯವಸ್ಥೆಯ ಮೂಲಕ ನಾವು ಅವರಿಗೆ ಅದನ್ನು ಹೇಳ್ತೇವೆ.
ಈಗ ನಿಮ್ಮ ಬೆಂಬಲವನ್ನು ಕಾಂಗ್ರೆಸ್ನವರು ನಿರಾಕರಿಸಿದ್ದಾರೆ. ಅಂದರೆ ವಯನಾಡಿ ಘಟನೆ, ವಯನಾಡಿನಲ್ಲಿ ಬೆಂಬಲ ಘೋಷಿಸಿದಾಗ ಅದನ್ನು ಅವರು ಪುರಸ್ಕರಿಸಿದ್ದಾರೆ. ಹಾಗಾಗಿ ನಿಮ್ಮ ಕಾಂಗ್ರೆಸ್ನ ನಿಮ್ಮ ಈ ಬಗ್ಗೆ ನಿಮ್ಮ ನೀವು ಏನು?
ಅಂದರೆ ಈ ಕಳೆದ ಹದಿನೈದು ವರ್ಷಗಳಿಂದ Social Democratic Party of India ಈ ದೇಶದಲ್ಲಿ ಬಿಜೆಪಿಯನ್ನು ಸೈದ್ಧಾಂತಿಕವಾಗಿ ಬಿಜೆಪಿಯ ವಿರುದ್ಧ ಬಿಜೆಪಿಯನ್ನು ಸೈದ್ಧಾಂತಿಕವಾಗಿ ಸೋಲಿಸಬೇಕು ಅಂತ ಹೇಳಿ ಬಿಜೆಪಿಯ ವಿರುದ್ಧ ಬಹಳ ದೊಡ್ಡ ಹೋರಾಟಗಳನ್ನು ಪ್ರತಿ ಸಂದರ್ಭಗಳಲ್ಲಿಯೂ ಕೂಡ ಮಾಡಿಕೊಂಡು ಬಂದಿದೆ. ಅದು ಬೀದಿಯಲ್ಲಿ ಆಗಿರ್ಬೋದು, ಕಾನೂನು ಹೋರಾಟ ಆಗಿರ್ಬೋದು. ಅಂದರೆ ನಮಗೆ ಪ್ರಾಮಾಣಿಕವಾದಂಥ ಕಾಳಜಿ ಇರುವುದೇನು ಅಂತ ಹೇಳಿದರೆ ಬಿಜೆಪಿಯನ್ನು ಇಲ್ಲಿ ಸೋಲಿಸಬೇಕು ಅಂತ ಹೇಳುವಂಥದ್ದು. ಆ ಉದ್ದೇಶದೊಂದಿಗೆ ಕೇರಳದಲ್ಲಿ ಎಸ್ ಡಿ ಪಿ ಐ ಅಲ್ಲಿ ಯು ಡಿ ಎಫ್ ಘಟಕಕ್ಕೆ ತನ್ನ ಬೆಂಬಲವನ್ನು ವ್ಯಕ್ತಪಡಿಸಿದೆ. ಇದರಲ್ಲಿ ನಮ್ಮ ಉದ್ದೇಶ ಏನು ಅಂತ ಹೇಳಿದರೆ ಬಿಜೆಪಿಯನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಈ ಚುನಾವಣೆಯಲ್ಲಿ ಸೋಲಿಸಬೇಕು ಅಂತ. ಇಲ್ಲಿ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆಯವರು ಅವರು ತುಂಬ ಸಲ ಬಹಳ ಸಲ ಹೇಳಿದ್ದಾರೆ, ಇಲ್ಲಿ ಇನ್ನೊಂದು ಸಲ ಬಿಜೆಪಿ ಏನಾದರೂ ಇಲ್ಲಿ ಅಧಿಕಾರಕ್ಕೆ ಬಂದರೆ ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವುದಿಲ್ಲ, ಬಹುಶಃ ಪ್ರಜಾಪ್ರಭುತ್ವ ವ್ಯವಸ್ಥೆ ಕೊನೆಯ ಚುನಾವಣೆ ಈ ಚುನಾವಣೆ ಆಗುವಂಥ ಸಾಧ್ಯತೆ ಇದೆ ಅಂತ. ಮತ್ತೊಂದು ಕಡೆಯಲ್ಲಿ ಕಾಂಗ್ರೆಸ್ಸಿನ ಯುವರಾಜರಾದಂತಹ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ, ಮುಂದಿನ ಸಲ ಬಿಜೆಪಿ ಅಧಿಕಾರಕ್ಕೆ ಬಂದರೆ ಇಲ್ಲಿ ಸಂವಿಧಾನವನ್ನೇ ಅವರು ಭಸ್ಮ ಮಾಡಿ ಹಾಕ್ತಾರೆ ಅಂತ ಹೇಳುವಂಥ ಒಂದು ಆತಂಕವನ್ನು ಈ ದೊಡ್ಡ ಪಕ್ಷಗಳ ಎರಡು ನಾಯಕರು ಈ ದೇಶದಲ್ಲಿ ವ್ಯಕ್ತಪಡಿಸಿದ್ದಾರೆ. ಇದು ಕೇವಲ ಇವರು ಮಾತ್ರ ಅಲ್ಲ, ಬೇರೆ ಬೇರೆ ರಾಜಕೀಯ ತತ್ವಜ್ಞಾನಿಗಳು ಮತ್ತೆ ವಿಶ್ಲೇಷಕರು ಮತ್ತೆ ಸಂವಿಧಾನ ಪ್ರೇಮಿಗಳು ಕೂಡ ಈ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಇವತ್ತು ನಾವು ಆ ಆತಂಕವನ್ನೆಲ್ಲ ಇಟ್ಟುಕೊಂಡು ಇಲ್ಲಿ ಬಿಜೆಪಿ ಬರಬಾರದು ಅಂತ ಹೇಳಿಕೊಂಡು ಮತಗಳು ವಿಭಜನೆ ಆಗಬಾರದು ಅಂತ ಹೇಳಿಕೊಳ್ಳುವಂತ ಉದ್ದೇಶದಿಂದ ಯು ಡಿ ಎಫ್ ಒಕ್ಕೂಟಕ್ಕೆ ಕೇರಳದಲ್ಲಿ ನಾವು ಬೆಂಬಲವನ್ನು ವ್ಯಕ್ತಪಡಿಸಿದ್ದೇವೆ. ಆದರೆ ಅಲ್ಲಿನ ಕೇರಳದ ಕಾಂಗ್ರೆಸ್ ನಾಯಕರು ನಿಮ್ಮ ಬೆಂಬಲ ನಮಗೆ ಬೇಡ ಅಂತ ಹೇಳಿದ್ರು ಅಂತಾದರೆ ಅದರ ಅರ್ಥ ಏನು ಅಂತ ಹೇಳಿದರೆ ಅದನ್ನು ಅವರೇ ಸ್ಪಷ್ಟಪಡಿಸಬೇಕೇ ವಿನಃ ನಾವು ಸ್ಪಷ್ಟಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದರೆ ಇದರಲ್ಲಿ ಇವರದ್ದು ಅರ್ಥ ಆಗ್ತದೆ, ಬಿಜೆಪಿಯ ವಿರುದ್ಧ ಇವರು ಎಷ್ಟು ಹೋರಾಟ ಮಾಡಲಿಕ್ಕೆ ಇವರು ಶಕ್ತರಾಗಿದ್ದಾರೆ, ಇವರು ಮಾನಸಿಕವಾಗಿ ಶಾರೀರಿಕವಾಗಿ ಬಿಜೆಪಿಯ ವಿರುದ್ಧ ಇವರು ಹೋರಾಟ ಮಾಡಲಿಕ್ಕೆ ಅಣಿಯಾಗಿದ್ದಾರಾ ಅಂತ ಹೇಳುವಂಥದ್ದು ನಮಗೆ ಸಂಶಯ ಆಗ್ತಾ ಇದೆ. ಇದು ಇಲ್ಲಿನ ಜನರು ಇದರ ಬಗ್ಗೆ ಪ್ರಶ್ನೆ ಮಾಡಬೇಕು. ಇದನ್ನು ಈ ಪ್ರಶ್ನೆಯನ್ನು ನಾನು ಸಾರ್ವಜನಿಕವಾಗಿ ಇಡ್ತಾ ಇದ್ದೇನೆ.
Thank you.